ಅವ್ರು ಕೇಳ್ತಾರೆ, ಫೈರ್ ಬೇಕಾ, ಆಂಬುಲೆನ್ಸ್ ಬೇಕಾ, ಯಾರು ಬೇಕು ನಿಮಗೆ, ಪೊಲೀಸ್ ಪಡೆ ಬೇಕಾ? ನಿಮಗೆ ಮಾತಾಡೋದ್ರಾಗೆ ನಮ್ಮ ಫೋನ್ ಕನೆಕ್ಟ್ ಮಾಡಿಬಿಡ್ತಾರೆ ಸರ್ ಅವರು.
ಓಕೆ.
ಅದು ಎಂಗೇಜ್ ಬರೋದೇ ಇಲ್ಲ sir. One one two one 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 nought eight two ನಾವು ಕರೆ ಬಂದಾಗ ಬಂದ ನಂತರ ಒಂದು ನಿಮಿಷನೂ ಇಲ್ಲಿ ನಿಂದ್ರಂಗಿಲ್ಲ ಸರ್. ಒಂದು ನಿಮಿಷದಾಗ ಟರ್ನ್ಔಟ್ ಮಾಡ್ಬೇಕಂತೇಳಿ ನಮ್ಮ ಇಲಾಖೆ ನಿಯಮ ಅದ ಸರ್. ಒಂದು ನಿಮಿಷದಾಗ ಏರ್ನು ತುಂಬ್ತದಾಗ ಎಲ್ಲರೂ ಅವ್ರವ್ರ ಟರ್ನ್ಔಟಿಗೆ ಅವ್ರು ಕೂತು ಬಿಡ್ತಾರೆ. ಒಂದು ನಿಮಿಷದಾಗ ಗಾಡಿ ಮೂವ್ ಆಗ್ತದೆ ಸರ್.
ಕೆಲವೊಂದು ಕೇಸ್ಗಳು ಅವ್ರ ಮೇಲೂ ಆಗುವಂಥ ಸಾಧ್ಯತೆಗಳು ಇರ್ತಿತ್ತು ಅಂತ ಅನ್ನೋ ಭಯದಿಂದ ಕೆಲಸ ಮಾಡ್ತಿರ್ಲಿಲ್ಲ.
ಹೌದು ಸರ್, ಅದು ಮೊದಲು ಹೌದು ಸರ್. ಈಗ ನೀವು ಸಹಕಾರ ಮಾಡಿದ್ದೇ ದೊಡ್ಡ ಉಪಕಾರ ನಮ್ಮ ಇಲಾಖೆಗಳ ಮೇಲೆ. ಯಾಕಂದರೆ ಇದು ಜನ ಭಯ ಪಡ್ಕೊಂಡು ಯಾರೂ ಬರ್ತಾ ಇದ್ದಿಲ್ಲ ಸರ್.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಸರ್, ಈಗ ನಾವು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಒನ್ not eight ಆಗಿರ್ಬೋದು ಅಥವಾ ಅಗ್ನಿಶಾಮಕ ಆಗಿರ್ಬೋದು. ಸೊ ಸಾರ್ವಜನಿಕರು ಕಾಲ್ ಮಾಡ್ತಾರೆ.
ಹೌದು ಸರ್.
ಸೊ ಅವ್ರಿಗೆ ಮಾಹಿತಿ ಇರಲ್ಲ, ಕಾಲ್ ಯಾವ ರೀತಿಯಾಗಿ ಈ ಕನೆಕ್ಟಿವಿಟಿ ಇರ್ತದ ಹೆಂಗ ಅಂತ ಅದ್ರ ಬಗ್ಗೆ.
ಈಗ ಸರ್ ನಮ್ಮದು Bengaluru control room one nought ಏಯ್ಟ್ನೂ ಆಯ್ತು sir, police control room one one ಟೂನೂ ಆಯ್ತು ಸರ್. ಅಲ್ಲಿ ನೀವು ಕರೆ ಮಾಡಿದಾಗ ಅವ್ರಿಗೆ ಏನು ಹೇಳೋದಿಲ್ಲ ಸರ್. ಅವ್ರು ಫಸ್ಟಿಗೆ ಕೇಳ್ತಾರೆ ಸರ್, ಆಂಬುಲೆನ್ಸ್ ಬೇಕಾ, ಫೈರ್ ಬೇಕಾ, ಅವರೇ ಇಲ್ಲ, ಮೂರು ಇಲಾಖೆ ಒಂದರಾಗಿದೆ ಸರ್.
ಎರಡು ಒಂದರಾಗಿ ಮೂರು ಇಲಾಖೆ.
ಫೈರ್ ಬೇಕಾ, ಆಂಬುಲೆನ್ಸ್ ಬೇಕಾ? ಫಸ್ಟ್ ಆಂಬುಲೆನ್ಸ್ ಭಾಳ ಜನಕ್ಕೆ ಆಕ್ಸಿಡೆಂಟ್ ಅಂತೇಳಿ ತಲೆಯಾಗ ಬರ್ತದೆ ಸರ್.
ಹೌದು.
ಅವ್ರು ಕೇಳ್ತಾರೆ, ಇನ್ನು ಫೈರ್ ಬೇಕಾ, ಆಂಬುಲೆನ್ಸ್ ಬೇಕಾ, ಯಾರು ಬೇಕು ನಿಮಗೆ, ಪೊಲೀಸ್ ಪಡೆ ಬೇಕಾ? ಆಗ ನಮಗೆ ಫೈರ್ ಬೇಕು, ತಾಲೂಕಲ್ಲಿ ನಾವು ಮಾತಾಡ್ತೀವಿ.
ಸೊ ಇಂಥ ತಾಲೂಕ ಇಂಥ
ಇಂಥ ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ಸು, ನಿಮ್ಮ ಊರು ಇಷ್ಟು ಹೇಳಿದ್ರೆ ಅವ್ರು ಬೆಂಗಳೂರಲ್ಲಿ ಅವ್ರಿಗೆ ಏನು ಗೊತ್ತಿರ್ತದೆ ಸರ್. ನಮ್ಮ ಪ್ಲೇಸ್ಗಳು ನಮ್ಮ ಒಂದೊಂದು ಊರು ಎರಡು ಮೂರು ಒಂದೇ ಹೆಸರಲ್ಲಿಂದ ಇರ್ತಾವೆ ಸರ್.
ಹೌದು.
ಅದು ಕೇನು ಬೀನು ಇವು ಹಿಂಗೆ ಎಲ್ಲ ಇರ್ತಾವೆ ಸರ್. ಅಲ್ಲಿ ಹೇಳಿ ಮತ್ತು ಅಲ್ಲಿ ಹೆಂಗೆ ಹೇಳ್ಬೇಕು ಸರ್, ನಮ್ಮ ಮನೆಯ ಪಕ್ಕದಾಗ ಮಂದಿರ ಐತು, ಒಂದು ಗೌರ್ಮೆಂಟ್ ಶಾಲೆ ಐತು, ಏನೋ ಒಂದು ಅಡ್ರೆಸ್ ನಿಮ್ಗೆ ಏನಾರು ಏನಾರು ಇರ್ತದಲ್ಲ ಸರ್ ಗುರುತು ಊರಲ್ಲಿದ್ದಲ್ಲಿ. ಇದು ಒಂದು ಸ್ವಲ್ಪ ನೀವು ಹೇಳಿದ್ರಿ ಅಂದರೆ ಅವ್ರು ಏನು ಮಾಡ್ತಾರೆ ಸರ್, ಅವ್ರು ನಿಮ್ದು ಅಡ್ರೆಸ್ ಕೇಳ್ಕೊತಾರೆ ಅಷ್ಟೇ. ಆನ್ಲೈನ್ ನಮ್ಗೆ ಫೋನ್ ಕಲೆಕ್ಷನ್ ಕೊಟ್ಟು ಬಿಡ್ತಾರೆ ಸರ್ ಅವ್ರು. ನಿಮಗೆ ಮಾತಾಡೋದ್ರಾಗೆ ನಮ್ಮ ಫೋನ್ ಕನೆಕ್ಟ್ ಮಾಡಿಬಿಡ್ತಾರೆ ಸರ್ ಅವ್ರು.
ಓಕೆ.
ನಮ್ಮ ಸ್ಟೇಷನ್ಗಾಗಲಿ, ಸ್ಟೇಷನ್ ಫೋನ್ ಡೆಡ್ ಇತ್ತಂದರೆ ಒಂದು ಆಫೀಸರ್ ಫೋನಿಗಾಗಲಿ, ಅವ್ರು ಯಾರಿಗಾರಾಗಲಿ ನಿಮ್ಗೆ ಒಂದು ಸೆಕೆಂಡ್ದಾಗ ವಿತಿನ್ ಕಲೆಕ್ಷನ್ ಮಾಡೇ ಕೊಡ್ತಾರೆ ಸರ್. ಹಿಂಗೆ ವಿಳಂಬ ಮಾಡೋದಿಲ್ಲ ಸರ್.
ಓಕೆ. ಕೆಲವೊಂದು ಸಂದರ್ಭದೊಳಗೆ ಸರ್ ಎಂಗೇಜ್ ಬರ್ತಿರ್ತದ,
ಅದು ಎಂಗೇಜ್ ಬರೋದೇ ಇಲ್ಲ sir. One one two one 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 nought eight two ಅದು ಎಂಗೇಜ್ ಬರೋದೇ ಇಲ್ಲ ಸರ್ ತುರ್ತು ಸಮಯ ಸಂದರ್ಭದಾಗ.
ಒಂದು ಸಂದರ್ಭದೊಳಗೆ ನಿಮ್ಮ ಆಫೀಸ್ ನಂಬರ್ ಏನಾದರೂ ಆಫ್ ಆಗಿತ್ತು, ಬಂದಾಗಿತ್ತು.
ಹೌದು ಸರ್.
ಸೊ ಅಂಥ ಸಂದರ್ಭದೊಳಗೆ
ಅಲ್ಲಿ ಒನ್ ಒನ್ ಟೂ ಮತ್ತು ಒನ್ not ಏಯ್ಟ್ದಲ್ಲಿ ನಮ್ಮಲ್ಲಿ ಅಧಿಕಾರಿಗಳ ನಂಬರ್ ಇರ್ತದೆ ಸರ್. ಅದು ಸಮಯ ಡೆಡ್ ಆಯಿತು ಅಂದರೆ ಅವ್ರಿಗೆ ನಮ್ಗೆ ಕನೆಕ್ಟ್ ಮಾಡಿಬಿಡ್ತಾರೆ ಸರ್. ಎಲ್ಲ ಠಾಣಾಗಳಿಗೆ ಸರ್, ಎಲ್ಲ ಆಫೀಸರ್ ನಂಬರ್ಗಳು ಇರ್ತಾವೆ ಸರ್. ಅವ್ರು ವೈಯಕ್ತಿಕ ನಂಬರ್ ಸರ್.
ವೈಯಕ್ತಿಕ ನಂಬರ್ ಇರ್ತದೆ,
ಒಂದು ನಂಬರ್ ಫೋನ್ ಇದು ಎಲೆಕ್ಟ್ರಾನಿಕ್ ಅದ ಸರ್, ಯಾವಾಗ ನಡೀತದ ಬಂದ್ ಆಗ್ತದೆ, ಅದು ನಂಬರ್ ಕನೆಕ್ಟ್ ಕೊಟ್ಟು ಬಿಡ್ತಾರೆ ಸರ್.
ಓಕೆ.
ಇಷ್ಟೇ ನಾವು ಹೇಳುವಾಗ ಅಡ್ರೆಸ್ ಕರೆಕ್ಟ್ ಹೇಳಬೇಕು ಸರ್.
ಹಾಂ ಹಾಂ
ಭಾಳ ಜನ ಅರ್ಧಂಬರ್ಧ ಹೇಳಿ ಕಟ್ ಮಾಡಿಬಿಡ್ತಾರೆ ಸರ್.
ಹಾಂ
ಮತ್ತು ಹೊಳ್ಳಿ ಅವರೇ ನಿಮಗೆ ಮತ್ತೆ ಫೋನ್ ಮಾಡಬೇಕು, ಅಲ್ಲಿ ವಿಳಂಬ ಆಗ್ತದೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ನೀವು ಯಾರೂ ಹೆದರ್ಕೊಂಬೋದೇ ಇಲ್ಲ ಸರ್. ನಾರ್ಮಲ್ ಹೆಂಗೆ ಮಾತಾಡ್ತೀರಿ ಹಂಗೆ, ನಮ್ಮ ಊರು ಇಂಥದ್ದಾಯ್ತು, ಇಲ್ಲಿ ಯಾವುದೋ ಒಂದು ನಮಗೆ ಐನಹಳ್ಳಿ ಅದ ಅಂತ ತಿಳ್ಕೊರಿ, ಐನಹಳ್ಳಿ ಊರಾಗ ಗೌರ್ಮೆಂಟ್ ಶಾಲೆ ಪಕ್ಕದಾಗ ನಮ್ದು ಇಂಥ ಮನೆ ಹಿಂಗಾಯಿತು, ಇಷ್ಟು ಹೇಳಿಬಿಟ್ರೆ ಮುಗೀತು ಸರ್.
ಹ್ಞೂ ಹ್ಞೂ
ನಾವು ಅವ್ರು ನಮ್ಗೆ ಕನೆಕ್ಟ್ ಕೊಟ್ಬಿಡ್ತಾರೆ, ನಿಮ್ಮ ನಂಬರ್ನೂ ಕೊಡ್ತಾರೆ ನಮಗೆ.
ಹ್ಞೂ
ನಾವು ಎಲ್ಲ ಕೊಡೋಕ್ಕಿಂತ ನಾವೇನು ಮಾಡ್ತೀವಿ ಸರ್, ಒಂದು ನಿಮಿಷದಾಗೆ ನಾವು ಕರೆ ಬಂದಾಗ ಬಂದ ನಂತರ ಒಂದು ನಿಮಿಷನೂ ಇಲ್ಲಿ ನಿಂದ್ರಂಗಿಲ್ಲ ಸರ್. ಒಂದು ನಿಮಿಷದಾಗ ಟರ್ನ್ಔಟ್ ಮಾಡ್ಬೇಕಂತೇಳಿ ನಮ್ಮ ಇಲಾಖೆ ನಿಯಮ ಅದ ಸರ್.
ಹ್ಞೂ
ನಾವು ಈ ಕಡೆ ನಂಬರ್ ಕನೆಕ್ಟ್ ಮಾಡೋಕೋಮೋರಿಗೆ ಇಲ್ಲಿ ವೇಟ್ ಮಾಡ್ತೀವಿ ಸರ್.
ಹ್ಞೂ
ನಿಮ್ಗೆ ಅಡ್ರೆಸ್ ಸಿಕ್ತು, ನಿಮ್ಮ ನಂಬರ್ ಅದೆಲ್ಲ ನಾವು ಹಿಂದಿನ ಸರಿ ಕೇಳ್ಕೋತ ನಾವು ವೇದಾಗೆ ಹೋಗಿಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಿಲ್ಕೊಂಬೋದಿಲ್ಲ ಸರ್.
ಹೌದು.
ಫಸ್ಟಿಗೆ ಕೇಳ್ತೀವಿ ಸರ್, ನೀವು ಇಂಥ ಊರು ಏನು ಸಾಕು.
ಹ್ಞೂ
ನಂತರ ನಾವು ದಾರಿದಾಗ ಮತ್ತು ನಮ್ಗೆ ನಂಬರ್ ನಿಮ್ದು ಹತ್ತಿಲ್ನೋ ಆಗಿಲ್ನೋ ಅಂದ್ರೆ ನಮ್ಗೆ ಹೊಳ್ಳಿ ಮತ್ತು ಅವ್ರಿಗೆ ನಾವು ಕಂಟ್ರೋಲ್ದವ್ರಿಗೆ ಫೋನ್ ಮಾಡ್ಕೊಂಡು ಮತ್ತೆ ನಾವು ನಂಬರ್ ತೊಗೋತೀವಿ ಸರ್.
ಓಕೆ.
ಬಟ್ ಒಂದು ನಿಮಿಷದ ಗಾಡಿ ಮೂವ್ಮೆಂಟ್ ಆಗ್ಬೇಕು ಸರ್, ಗಾಡಿ ನಿಲ್ಲಂಗಿಲ್ಲ ಸರ್.
ಹಾಂ ಹಾಂ
ಇಲ್ಲಿ ಬಂದ ತಕ್ಷಣ ಟರ್ನ್ ಔಟ್ ಸರ್.
ಹಾಂ
ಒಂದು ಕಡೆ ನಮ್ಮ ಕರೆ ಬಂತಂದ್ರೆ ನಾವು ಕಾಲಿಂಗ್ ಬೆಲ್ ಹೊಡೆದು ಬಿಡ್ತೀವಿ ಸರ್. ಒಂದು ಕರೆ ಬಂದದ ನೀವೆಲ್ಲ ಅಲಾಟ್ಮೆಂಟ್ ಆಗಿ ಗಾಡಿಯಾಗ ಕೂತ್ಕೊಡಿ ಅಂತೇಳಿ ಅಲ್ಲಿ ಫೋನ್ ಕನೆಕ್ಟ್ ಮಾಡ್ಕೊಂಬೋರು ಅಡ್ರೆಸ್ ಎಲ್ಲ ಬರೆದು ಚೀಟಿ ಒಯ್ದು ಕೊಟ್ಟು ಬಿಡ್ತಾರೆ ಸರ್ ಅವ್ರಿಗೆ.
ಹೌದು.
ಏರ್ ತುಂಬತನ ಒಂದು ನಿಮಿಷದಾಗ ಏರ್ನೂ ತುಂಬ್ತದಾಗ ಎಲ್ಲರೂ ಅವ್ರವ್ರ ಟರ್ನ್ಔಟಿಗೆ ಅವ್ರು ಕೂತು ಬಿಡ್ತಾರೆ.
ಹಾಂ
ಒಂದು ನಿಮಿಷದಾಗ ಗಾಡಿ ಮೂವ್ ಆಗ್ತದೆ ಸರ್.
ಹಾಂ ಹಾಂ ಹಾಂ
ಅವರು ರಿಪೀಟ್ ನಿಮಗೇನು ಯಾರು ಕಸ್ಟಮರ್ ನಂಬರ್ ಕೊಡ್ತಾರಲ್ಲ ಸರ್ ಊರ್ದವ್ರದ್ದು, ಅಂಥ ನಂಬರಿಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊತ ಹೋಗಿಬಿಡ್ತಾರೆ ಸರ್ ಆ ಊರಿಗೆ.
ಹ್ಞೂ ಅಲ್ಲಿಗೆ ಹೋಗ್ಬಿಡ್ತಾರೆ.
ಈಗ ಅದಕ್ಕೆ ಪ್ರಮುಖ ಅಗ್ನಿಶಾಮಕ ಅಧಿಕಾರಿ ಇರಲಿ, ಅದು ಟೀಮಿಗೆ ಕುರುಗ ಸಹಾಯಕ ಅಗ್ನಿಶಾಮಕ ಅಧಿಕಾರಿ ಇರಲಿ, ಅಗ್ನಿಶಾಮಕ ಠಾಣಾ ಅಧಿಕಾರಿ ಇರಲಿ, ಆ ವೆಹಿಕಲ್ ಜೊತೆ ಯಾರು ಹೋಗ್ತಾರಲ್ಲ ಸರ್ ಅಂಥ ಊರ್ದು ಗ್ರಾಮಸ್ಥರದು ಅವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊತ ಹೋಗ್ಬಿಡ್ತಾರೆ ಸರ್ ಅವರು.
ಹಾಂ ಹಾಂ
ವಿಳಂಬ ಆಗೋದಿಲ್ಲ ಸರ್.
ವಿಳಂಬ ಆಗುತ್ತೆ ಸರ್. ಈಗ ಇನ್ನೊಂದೇನಂತಂದ್ರೆ, ಇದಕ್ಕಿಂತ ಮೊದಲು ಯಾವುದೋ ಒಂದು ಆಕ್ಸಿಡೆಂಟ್ ಆಯಿತು ಅಥವಾ ಏನೋ ಆಯ್ತು ಅಂತಂದ್ರೆ ಪಬ್ಲಿಕ್ಕು ಅವ್ರಿಗೆ ರಕ್ಷಣೆ ಮಾಡಿ ಅವ್ರಿಗೆ ಹೆಲ್ಪ್ ಮಾಡೋವಂಥ ಸಂದರ್ಭ ಇದ್ದಾಗ
ಹೌದು ಸರ್. ಹೌದು ಸರ್. ಹ್ಞೂ
ಕೆಲವೊಂದು ಕೇಸ್ಗಳು ಅವ್ರ ಮೇಲೂ ಆಗುವಂಥ ಸಾಧ್ಯತೆಗಳು ಇರ್ತಿತ್ತು ಅಂತ ಅನ್ನೋ ಭಯದಿಂದ ಆ ಒಂದು ಕೆಲಸ ಮಾಡ್ತಿರ್ಲಿಲ್ಲ.
ಹೌದು ಸರ್, ಅದು ಮೊದಲಿತ್ತು. ಹೌದು ಸರ್.
ಸೊ ಈಗ ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಜನರಿಗೆ.
ಅದು ಸರ್ ಅದು ಮೊದಲಿತ್ತು ಸರ್.
ಹ್ಞೂ
ಈಗ ಅದು ಹೈಕೋರ್ಟ್ ಆದೇಶನೇ ಇದೆ ಸರ್.
ಹ್ಞೂ
ಸಾರ್ವಜನಿಕರು ಅದಕ್ಕೆ ಭಯ ಪಡ್ಕೊಂಡು ಯಾರೂ ಹೆಲ್ಪ್ ಮಾಡ್ತಾ ಇದ್ದಿಲ್ಲ ಸರ್.
ಹ್ಞೂ
ಎಲ್ಲಾರ ಆಕ್ಸಿಡೆಂಟ್ ಆದಾಗ ನಾವು ಎವಿಡೆನ್ಸ್ಗೆ ಹೋಗಬೇಕು, ನಾವೆಲ್ಲ ಹಾಸ್ಪಿಟಲ್ಗೆ ಮುಟ್ಸೋರು ನಮ್ಮದೇ ಹೆಸರು ಬರ್ಕೋತಾರೆ, ಇದೆಲ್ಲರ ಬಳಿ ಭಾಳ ಭಯ ಕಾಡ್ತಿತ್ತು ಸರ್.
ಹ್ಞೂ
ಈಗ ಅದು ಯಾವುದೂ ಇಲ್ಲ ಸರ್.
ಹ್ಞೂ
ಈಗ ನೀವು ಸಹಕಾರ ಮಾಡಿಂದೇ ದೊಡ್ಡ ಉಪಕಾರ ನಮ್ಮ ಇಲಾಖೆಗಳ ಮೇಲೆ.
ಹ್ಞೂ
ಯಾಕಂದರೆ ಇದು ಜನ ಭಯ ಪಡ್ಕೊಂಡು ಯಾರೂ ಬರ್ತಾ ಇದ್ದಿಲ್ಲ ಸರ್.
ಹೌದು
ಯಾಕಂದರೆ ಅವ್ರ ಮೇಲೆ ಕರ್ಮ, ಅವ್ರು ಯಾರೋ ಬೇರೆ ಊರ್ದವ್ರು ಇರ್ತಾರೆ ಸರ್. ಉದಾಹರಣೆಗೆ ಈಗ ನಾವು ಬೈಕ್ ಮೇಲೆ ಹೋಗ್ತಾ ಇದ್ದೀನಿ ಸರ್, ನಾನು ಒಂದು ನನಗೆ ಆಕ್ಸಿಡೆಂಟ್ ಆಯಿತು, ಇನ್ನೊಬ್ಬರು ಒಂದು ಊರ್ದವ್ರು ಇರ್ತಾರೆ. ನಾಳೆಗೆ ಅದು ಎಲ್ಲ ಇವು ಕರ್ಮಬದ್ಧವಾಗಿ ಇವೆಲ್ಲ ಮಾಡಬೇಕು ಅಂದರೆ ಅವ್ರು ಯಾಕೆ ವಿಟ್ನೆಸ್ಸಿಗೆ ಬರ್ತಾರೆ ಸರ್ ಅವರು?
ಹೌದು
ಅದಕ್ಕೆ ಹೈಕೋರ್ಟ್ ಆದೇಶನ ಏನು ಮಾಡ್ಯದ ಸರ್, ನೀವು ಯಾರೂ ಕ್ರಮ ತೊಗೊಂಬಂಗಿಲ್ಲ, ಅವ್ರು ಏನು ಹೇಳ್ತಾನೆ ಅವನ ಹೇಳಿಕೆನೇ ನೀವು ಕೇಳಬೇಕಷ್ಟೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಜನ ನಿಮ್ಗೆ ಸಹಕಾರ ಮಾಡ್ತಾ ಇಲ್ಲ ಆಕ್ಸಿಡೆಂಟ್ ಆದವ್ರಿಗೆ.
ಬೇರೆಯವ್ರಿಗೆ ಅನಾಹುತ ಅದನ್ನು ಕೇಳೋದಿಲ್ಲ.
ಇಲ್ಲ ಸರ್, ಈಗ ಅವ್ರ ಮೇಲೆ ಅಂಥದ್ರ ಮೇಲೆ ಯಾವುದೂ ಎವಿಡೆನ್ಸ್ ಇಲ್ಲ ಸರ್.
ಹ್ಞೂ
ಸಹಕಾರನೇ ಉಪಕಾರ ಸರ್.
ಓಕೆ.
ಅದಕ್ಕೆಲ್ಲ ಜನಗಳು ಉಪಕಾರ ಮಾಡ್ಲಾಕೆ ಬರ್ಬೇಕು ಸರ್. ಯಾಕಂದರೆ ನಾಳೆ ದಿವಸ ನಮಗೆ ಒಂದು ಆಕ್ಸಿಡೆಂಟ್ ಆದಾಗ ಪ್ರತಿಯೊಬ್ಬರು ನಾವು ಭಯ ಪಡ್ಕೊಂಡೇವು ಅಂದರೆ ನಾವು ಜನಗಳಿಗೆ ಉಳಿಸೋದು ನಮ್ಗೆ ಭಾಳ ಕಠಿಣ ಆಗ್ತದೆ ಸರ್.
ಹ್ಞೂ
ಒಂದು ಇಲಾಖೆಯಲ್ಲಿ ಈಗ ಹಾಸ್ಪಿಟಲ್ ಆಂಬುಲೆನ್ಸ್ ಬರಬೇಕು ಒಂದು ಹತ್ತು ಕಿಲೋಮೀಟ್ರ್ ಅಂದರೆ ಹತ್ತು ಹದಿನೈದು ನಿಮಿಷ ಬೇಕು ಸರ್. ನೀವು ಕರೆ ಮಾಡೋದಕ್ಕೆ ಅವ್ರು ಬರೋದಕ್ಕೆ ಹದಿನೈದು ನಿಮಿಷ ಬೇಕು.
ಬೇಕು.
ಮತ್ತು ಅಲ್ಲಿ ಜನ ಸಹಕಾರ ಇಲ್ಲ ಅಂದ್ರೆ ಅಲ್ಲಿ ವ್ಯಕ್ತಿ ಉಳಿತದೇನು ಸರ್? ಅಲ್ಲಿ ನೀರು ಕುಡ್ಸೋದಾಗಲಿ, ಅವನಿಗೆ ಒಂದು ಧೈರ್ಯ ತುಂಬೋದಾಗಲಿ, ಪ್ರತಿ ಜನ ಸಾರ್ವಜನಿಕರು ಅವನಿಗೆ ಧೈರ್ಯ ತುಂಬಿದಾಗ ಮಾತ್ರ ಅವನು ಉಳ್ಕೋತಾನೆ ಸರ್.
ಹೌದು.
ಅವನಿಗೆ ಲಾವರ್ಸಿ ಥರ ಬಿಟ್ಟು ಹೋದರೆ ಅವ ಹೆಂಗೆ ಉಳಿತಾನೆ ಹೇಳಿ ಸರ್? ಭಯ ಪಡ್ಕೋತಾನಲ್ಲ ಸರ್.
ಹಾಂ.
ಅದಕ್ಕೆ ಸಾರ್ವಜನಿಕರು ಯಾರೂ ಭಯ ಪಡೆಯೋದಿಲ್ಲ, ನಿಮ್ಮ ಮೇಲೆ ಯಾವುದೂ ಶಿಸ್ತಿನ ಕರ್ಮ ಇಲ್ಲ ಸರ್. ಸಹಕಾರನೇ ಉಪಕಾರ,
ನೀವು ಸಹಕಾರ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಂಥದ್ದು ತೊಂದರೆನೂ ಆಗೋದಿಲ್ಲ.
ತೊಂದರೆ ಇಲ್ಲ ಸರ್. ಈಗ ಹೌದೌದು, ಜನ ಭಾಳ ಎಡಿಕೆ ಕಡಿಮೆ ಆಗ್ಯಾರ.
ಅದೇ ಭಯದಿಂದ ಈ ಸಾಕಷ್ಟು ಜನ ರಕ್ಷಣೆ ಮಾಡೋದು ಬಹಳ ಕಡಿಮೆ ಮಾಡಿದ್ದಾರೆ.
ಈಗ ನಮ್ಮಲ್ಲಿ ನಾವು ಫೈರಿನವ್ರಿಗೆ ನಾವು ಫೋನ್ ಮಾಡ್ಬೇಕಂದ್ರೆ ನಾಳಿನ ದಿನ ನಾವು ಎವಿಡೆನ್ಸ್ ಹೇಳಬೇಕೇನು ಬಟ್ಕೊಂಡೇನು, ಅದಕ್ಕೆ ಭಾಳ ಜನ ಫೋನ್ ಮಾಡ್ಬೇಕಂದ್ರೂ ಭಯ ಪಡ್ಕೊಂಡು ನನ್ನ ಬಳಿ ರೀಚಾರ್ಜ್ ಇಲ್ಲ ಅಂತ ಹೇಳ್ತಾರೆ ಸರ್.
ಹೌದು. ಹಾಂ ಹಾಂ
ನಾನು ಕೆಲವು ಕಡೆ ಭಾಳ ಕಡೆ ನೋಡೀನಿ ನಾನು. ಯಾಕಂತ ಕೇಳಿದ್ದೆ ನಾನು ನನ್ನ ಫ್ರೆಂಡ್ಶಿಪ್ದಾಗೆ, ಅಲ್ಲ ಅದು ಎಲ್ಲ ಹೇಳಿ ನಾವೆಲ್ಲಿ ತಿರುಗಾಡಬೇಕಪ್ಪ, ತಿರುಗಾಡೋದು ಯಾವುದೂ ಇಲ್ಲ ಸರ್. ನಿಮ್ಮ ಸಹಕಾರ ಪ್ರತಿಯೊಂದು ಇಲಾಖೆ ಮೇಲೆ ನೀವೇನು ಸಹಕಾರ ಮಾಡ್ತೀರಿ ಎಲ್ಲ ಇಲಾಖೆ ಮೇಲೆ ನಿಮ್ಮದು ಉಪಕಾರ ಇದೆ.
ಓಕೆ.
ಇದು ಒಂದಕ್ಕೆ ಅಂತಿಲ್ಲ, ಪ್ರತಿಯೊಂದಕ್ಕೆ ಸರ್. ಈಗ ಮಕ್ಕಳ ಸಹಾಯವಾಣಿ ಆಗಲಿ, ಪೊಲೀಸ್ಗಾಗಲಿ, ಇನ್ನೊಂದಕ್ಕಾಗಲಿ, ಇಷ್ಟೇ ನಾವು ಬಂದು ಏನು ಬರ್ಕೋತೀವಿ ಸರ್, ನಾವು ಯಾರ ಮುಖಾಂತರ ಊರಿಗೆ ಹೋಗಿದ್ದೆವು ಅಲ್ಲಿನೂ ಭಯ ಭಾಳ ಭಯ ಬಿಡ್ತಾರೆ ಸರ್ ಅವ್ರು.
ಹಾಂ ಹೌದು.
ನೀವು ಯಾಕೆ ಫೋನ್ ಫೋನ್ ಮಾಡಿ ನೋಡಿ ಹೆಸರು ಹೇಳಿ, ನಿಮ್ಮ ಅಡ್ರೆಸ್ ಹೇಳಿ ಅಂದರೆ ಯಾರೂ ನಿಲ್ಕೊಂಬಲ್ಲ ಸರ್ ಅಲ್ಲಿ. ಅದಕ್ಕೆ ನೀವು ಮುಂದೆ ಯಾರೂ ಭಯ ಪಡೆಯೋದು ಬೇಡ. ಅಂದ್ರೆ ನಾವು ಇಲ್ಲಿಂದ ವೆಹಿಕಲಲ್ಲಿ ಬಿಟ್ಟ ಮೇಲೆ ನಾವು ಊರಿಗೆ ಯಾರ ಆದೇಶ ಮೇರೆಗೆ ಹೋಗಿದ್ದೀವಿ, ಯಾರ್ದು ಹೇಳಿಕೆ ಮೇಲೆ ಅದು ಬೇಕಲ್ಲ ಸರ್.
ಹ್ಞೂ
ನಾಳೆಗೆ ಒಂದು ಕಚೇರಿಯಲ್ಲಿ ಒಂದು ದಾಖಲಾತಿ ಬೇಕಲ್ಲ, ಅದಕ್ಕೆ ಪ್ರತಿಯೊಂದು ಇಲಾಖೆದವ್ರು ನಾವು ಕೇಳ್ತೀವಿ ಸರ್.
ಹೌದು.
ಆಂಬುಲೆನ್ಸ್ದವರು ಬರ್ತಾರೆ ಅಂದರೆ ನೀವು ಕಲ್ಲಪ್ಪನೋ ಮಲ್ಲಿಕಾರ್ಜುನೋ ಯಾರೋ ಒಂದು ಫೋನ್ ಮಾಡಿದ್ರು ಅಂಥೇಳಿ ಅವ್ರು ಬರ್ಕೋಬೇಕಲ್ಲ ಸರ್, ಅವ್ರ ನಂಬರ್ನು ಬರೀಬೇಕಲ್ಲ.
ಹಾಂ
ಅದು ಬರ್ಕೊಂಡ್ರು ನಿಮ್ಮ ಮೇಲೆ ಯಾವುದೂ ಶಿಸ್ತಿನ ಕರ್ಮ ಇಲ್ಲ ಸರ್.
ಸರ್, ಕೊನೆಯದಾಗಿ ಈಗ ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಅಂದರೆ ಈ ಅಗ್ನಿಶಾಮಕ ಮತ್ತು ತುರ್ತು ಸಂದರ್ಭ ಇಲಾಖೆ ವತಿಯಿಂದ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಇಲಾಖೆ ಪರವಾಗಿ ನನ್ನ ಪರವಾಗಿ ನಾನು ಹೇಳೋದೆಂದರೆ, ಸಾರ್ವಜನಿಕರು ಯಾವುದು ಭಯ ಪಡೆಯೋದು ಬೇಡ ಸರ್.
ಹ್ಞೂ ಹ್ಞೂ
ಸತತ ನಾವು ನಮ್ಮ ಇಲಾಖೆ ತುರ್ತು ಸೇವೆಗಾಗಿ ನಿಮ್ಮದು ಫೈರ್ ಆಗಲಿ, ಆಕ್ಸಿಡೆಂಟ್ ಆಗಲಿ, ರೆಸ್ಕ್ಯೂ ಆಗಲಿ, ನೀರಿನ ಪ್ರವಾಹ ಬರಲಿ, ನಾವು ಪ್ರತಿಯೊಂದಕ್ಕೆ ನಿಮ್ಮ ಸಂದರ್ಭದಾಗ ನಾವು ನಿಮ್ಮ ಬೆನ್ನೆಲುಬಾಗಿ ನಾವು ನಿಂದಿರ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್.
ಹ್ಞೂ ಹ್ಞೂ ಓಕೆ.
ನೀವು ಯಾವುದು ಭಯ ಪಡೆಯೋದು ಬೇಡ ಸರ್. ನಿಮ್ಮ ಸಂಕಷ್ಟದಾಗ ನಾವು ನಿಮ್ಮ ಬೆನ್ನೆಲುಬಾಗಿ ನಾವು ಪ್ರತಿ ಸಾರ್ವಜನಿಕರಿಗೆ ನಾವು ನಿಲ್ಲುತ್ತೀವಿ ಸರ್. ನಮ್ಮ ಇಲಾಖೆ ಇಷ್ಟು ಹೋಗಬೇಕು ಹೋಗಬಾರ್ದಂತ ಏನಿಲ್ಲ ಸರ್. ನಾವು ಹೈಯರ್ ಆಫೀಸಲ್ಲಿಂದ ಪರ್ಮಿಷನ್ ಇಲ್ಲ ಸರ್. ನಮ್ಮ ಇಲಾಖೆನೇ ಒಂದು ಪರ್ಮಿಷನ್ ಏನು ಕೊಟ್ಟು ಬಿಟ್ಟದ, ಠಾಣಾ ಅಧಿಕಾರಿ ನೀವು ಸಿಬ್ಬಂದಿ ತಕ್ಷಣ ಹೋಗಿ ಅವ್ರದ್ದು ಆಸ್ತಿ ಪಾಸ್ತಿ ರಕ್ಷಣೆ, ಅವ್ರಿಗೆ ಧೈರ್ಯ ತುಂಬೋದು ಕೆಲಸ ಮಾಡಬೇಕು ಸರ್.
ಹ್ಞೂ ಹ್ಞೂ
ಮತ್ತು ನಮ್ಮ ಇಲಾಖೆ ಮಾಡ್ತದೆ ಸರ್. ಪ್ರತಿಯೊಂದು ರಕ್ಷಣೆಯಲ್ಲಿ ಅವ್ರ ಬಾವಿಯಲ್ಲಿ ಆಗಲಿ, ನದಿಯಲ್ಲಿ ಆಗಲಿ, ನಮ್ಮದು ಕೆರೆ ಡ್ಯಾಮಿನಾಗಲಿ, ನಿಮ್ಮ ದನ ಕರು ನೀವು ಯಾರು ಏನಾದ್ರೂ ಭಯ ಪಡಬೇಡಿ, ನಮಗೊಂದು ಫೋನ್ ಮಾಡಿ, ನಾವು ತಕ್ಷಣ ಬಂದು ನಿಮ್ಮ ಬೆನ್ನೆಲುಬಾಗಿ ನಿಮ್ಗೆ ಕೈ ಜೋಡಿಸಿ ನಾವು ನಿಮ್ಮ ಆಸ್ತಿ ಪಾಸ್ತಿಗೆ ನಾವು ರಕ್ಷಣೆ ಕೊಡ್ತೇವೆ, ನಿಮಗೂ ಕೊಡ್ತೇವೆ.
ಹ್ಞೂ ಹ್ಞೂ
ನಿಮ್ದು ಏನು ನಿಮ್ಮದು ಏನೇನು ಇರ್ತವೆ ಪ್ರತಿಯೊಂದಕ್ಕೆ ನೀವು ಫೋನ್ ಮಾಡಬಾರ್ದು ಅಂತ ಹೇಳ್ತಲ್ಲ ನಾನು. ಬಟ್ ನೀವು ಧೈರ್ಯವಂತರವಾಗಿ ಇಲಾಖೆ ನಿಮ್ಗೆ ಬೆನ್ನೆಲುಬಾಗಿ ನಾವು ಸದಾ ಶಿವ ಟ್ವೆಂಟಿ ಫೋರ್ ಇಂಟು ನಾವು ಸೇವನ್ ನಾವು ಕರ್ತವ್ಯ ಮಾಡ್ಲಿಕ್ಕೆ ನಾವು ಸದ್ ಸಿದ್ಧ ಇದ್ದೇವೆ ಸರ್.
ಹ್ಞೂ ಹ್ಞೂ ಓಕೆ, ಇಷ್ಟೊತ್ತು ತುರ್ತು ಸಂದರ್ಭದೊಳಗೆ ಸಾರ್ವಜನಿಕರು ತಾವಾಗೇ ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕು ಮತ್ತು ಈ ಇಲಾಖೆಯ ಸೇವೆಯನ್ನು ಹೆಂಗೆ ಪಡಿಬೇಕು, ಕಾಲ್ ಕನೆಕ್ಟಿವಿಟಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತಕ್ಕಂಥ ಹಸನ್ ಸರ್ಗೆ ಧನ್ಯವಾದ.
Then thank you sir.